ಕಿರಣ ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಇವತ್ತಿನ ದಿವಸ ಬನ್ನಿ ನಿಮ್ಮದೇ ಡೂಟಿ ಏನು ನಮ್ಮ ಟೌನು ಏನು ತೊಂದರೆ ಆಗ್ತಾ ಇದೆ ಸಾರ್ವಜನಿಕರು ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಅದರಿಂದ ನಾವೇನು ನಾವು ಸಿಗ್ನಲ್ ಲೈಟ್ ಅಳವಡಿಸಿದ್ದೀವಿ ಅದರಿಂದ ಬೀದಿ ವ್ಯಾಪಾರಸ್ಥರಿಗೆ ಒಂದು ಮನವಿಯನ್ನು ಮಾಡಿದ್ದೀವಿ ನಿಮಗೆ ಅಂತ ಒಂದು ಜಾಗನ ಕೊಡ್ತೀವಿ ಆ ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ ಒಂದು ಎರಡು ತಿಂಗಳಲ್ಲಿ ನಿಮ್ಗೆ ಜಾಗ ಕೊಡ್ತೀವಿ ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ ಇಡೀ ಜನ ನಿಮ್ಮ ಹತ್ರ ಬರ್ತಾರೆ ದಯವಿಟ್ಟು ಬೀದಿ ವ್ಯಾಪಾರಸ್ಥರಿಗೆ ಎಲ್ಲಂದ್ರೆ ಅಲ್ಲಿ ಅಂಗಡಿ ಓಪನ್ ಮಾಡೋದು ಸಾರ್ವಜನಿಕ ತೊಂದರೆ ಆಗೋದು ವ್ಯವಸ್ಥೆ ಆಗ್ತದೆ ಈಗಾಗಲೇ ನಮ್ಮ ಬಜಾರ್ ಬೀದಿಯಲ್ಲಿ ಎಲ್ಲ ನನ್ನ ಅಂಗಡಿಗಳಿಗೂ ಮನವಿ ಮಾಡಿದ್ದೀನಿ ಅವರು ಒಳಗಡೆ ಇರ್ತಕ್ಕಂಥ ಜಾಗದಲ್ಲಿ ವ್ಯಾಪಾರ ಮಾಡಿಕೊಳ್ಳಿ ರೇಖೆಗಳ ಹಾಕೊಂಡು ಮುಂದೆ ಬಂದು ಇಡೀ ನನ್ನ ಜಾಗನ ತಿಂದು ಫುಟ್ಬಾಲ್ನ ತಿಂದಿದ್ದಾರೆ ಇದಕ್ಕೆ ನಾನು ಮೊನ್ನೆ ಕಮಿಷನರ್ ಅವರಿಗೆ ಮೊನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತು ಅವರಿಗೆ ಕ್ಯಾಶನ್ ಮಾಡಿದ್ವಿ ನಾಳೆ ಅಥವಾ ನಾಳೆ ತೆರವುಗೊಳಿಸಿ ರೋಡನ್ನ ಕ್ಲೀನ್ ಮಾಡಬೇಕಂತ ಕೇಳ್ತಾ ಇದ್ದೀನಿ ಅದಲ್ವಾ ಇನ್ನು ಮುಂದೆ ಬೀದಿ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ದಂಗೆ ನಿಮ್ಗೆ ಒಂದು ಜಾಗವನ್ನು ಕೂರಿಸಿ ಮಾರ್ಕೆಟ್ ಓಪನ್ ಮಾಡ್ತಕ್ಕಂಥ ಕೆಲಸವನ್ನ ಈಗಾಗಲೇ ನಾವು ಕೈಗೊಳ್ತೀವಿ ಆ ಮಾರ್ಕೆಟ್ ಅಲ್ಲಿ ಓಪನ್ ಮಾಡಿ ನೀವೆಲ್ಲಿದ್ರೆ ಜನ ಅಲ್ಲಿ ಬರ್ತಾರೆ ನೀವೆಲ್ಲಿದ್ರೆ ಅಲ್ಲಿ ಜನ ಬರ್ತಾರೆ ನೀವು ದುರುದೇಶದಿಂದ ವ್ಯಾಪಾರ ಬೇಕಂತ ರೋಡ್ ಒಳಗಡೆ ಬಂದ್ರೆ ಜನಕ್ಕೆ ತೊಂದರೆ ಆಗ್ತದೆ ಇದರಿಂದ ಎರಡು ತಿಂಗಳೊಳಗಡೆ ನಿಮಗೆ ಜಾಗ ಕೊಟ್ಟು ವ್ಯವಸ್ಥೆ ಮಾಡ್ಕೊಡ್ತೀವಿ ಈಗಾಗಲೇ ನಮ್ಗೆ ಏನಾಗಿದೆ ಸರ್ಕಲ್ ಇನ್ಸ್ಪೆಕ್ಟರ್ ಅವ್ರಿಗೆ ಈಗಾಗಲೇ ಮೇಲೆಯಿಂದ ನೋಟಿಸ್ ಬಂದಿದೆ ಮುಳುಭಾಗಲಲ್ಲಿ ಈ ಥರ ದೊಡ್ಡ ಪ್ರಾಬ್ಲಮ್ ಆಗ್ತಾ ಇದೆ ಇದು ಕ್ಲಿಯರ್ ಮಾಡಿ ಅಂತ ಎಲ್ಲ ಇದರಲ್ಲೂ ಮಾತಾಡಿದ್ವಿ ಈಗಾಗಲೇ ಮೇಲಿಂದ ಬಂದಿದ್ದಕ್ಕೋಸ್ಕರ ಅವರು ಕ್ರಮ ಕೈಗೊಳ್ತಾ ಇದ್ದಾರೆ ಸೊ ನಾಳೆಯಿಂದ ಅವ್ರ ಕೆಲಸ ಅವ್ರು ಮಾಡ್ತಾರೆ ಅದಲ್ವಾ ಸೊ ಅದರಿಂದ ಈ ಒಂದು ಏನು ಈ ಒಂದು ಈ ಏನು ಪಾರ್ಕಿಂಗ್ ವ್ಯವಸ್ಥೆ ಇದೆಯಲ್ಲ ಆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಇವ್ರೇನಾದ್ರೂ ಎಲ್ಲ ವ್ಯವಸ್ಥೆ ನಾಳೆ ನಡೆದ ಮಾಡಿಕೊಟ್ರೆ ಮೂರು ದಿವಸ ಒಂದು ಕಡೆ ಮೂರು ದಿವಸ ಇನ್ನೊಂದು ಕಡೆ ಏಳು ನಾಲ್ಕು ದಿವಸ ಒಂದು ಕಡೆ ವ್ಯವಸ್ಥೆ ಮಾಡ್ಲಿಕ್ಕೆ ನಂಬರ್ ಹಾಕ್ತೀವಿ ಅವ್ ಯಾವ ಸಾರ್ವಜನಿಕರ ಕಡೆಯಿಂದ ತೊಂದರೆ ಆಗಲ್ಲ ನಂಬರ್ ಬಿಟ್ಟು ಬೇರೆ ಕಡೆ ಆಗ ದಿವಸ ಅವ್ರನ್ನ ಪೈನ್ ಹಾಕಿ ಬೇರೆ ಹೋಗಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಸೊ ಇನ್ನು ಮುಂದೆ ಮುಳಬಾಗಲ್ ತಾಲೂಕಲ್ಲಿ ನಮ್ಮ ಮುಳಬಾಗಲ್ ಟೌನ್ ಅಲ್ಲಿ ಯಾರೇ ಆಟೋ ಓಡಿಸ್ಬೇಕಂದ್ರೂ ಎಲ್ಲ ನನ್ನ ಆಟೋ ಮಿತ್ರರು ದಯವಿಟ್ಟು ಹಿಂದ್ಗಡೆ ನಂಬರ್ ಕೊಡ್ತೀವಿ ಆ ನಂಬರ್ ಶೋ ಮಾಡಬೇಕು ಅದಲ್ಲ ಯಾಕಂದ್ರೆ ಈಗಾಗಲೇ ಮುಳಬಾಗಲ್ ತಾಲೂಕಲ್ಲಿ ಟೌನ್ ಅಲ್ಲಿ ಕ್ರೈಮ್ ಜಾಸ್ತಿ ಆಗ್ತಿದೆ ಆ ತಡಿಬೇಕಾದ್ರೆ ನಿಮ್ಮಿಂದ ನನಗೆ ಸಹಾಯ ಬೇಕಾಗುತ್ತೆ ದಯವಿಟ್ಟು ಈ ಕೂಡಲೇ ನಾನು ಸಕೆ ಪಡೆದಿ ಎಲ್ಲ ಆಟೋಗಳು ನಂಬರ್ ಹಾಕ್ಬೇಕಾಗಿ ನಮ್ಮಲ್ಲಿ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ವಿಡಿಯೋಸ್ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ